ನಮಸ್ಕಾರ. ಪಿತೃ ಮಾಸ ಅದ ಈಗ, ಹುಣ್ಣಿ ಹಿಡ್ದು ಅಮಾಸಿನ ಲಾಸ್ಟ್ ಅಮಾಸಿ ಮುಗಿತದ. 16-17 ದಿವಸ ಇರ್ತದ. ಮಾಡೋ ಖರ್ಚು ಭಾಳ ಮಾಡ್ತಾವ, ಬಟ್ ಇದು ಉಪಕಾರ, ಉಪಕಾರ ಮಹತ್ವ ಅಷ್ಟೆ. ಪಿತೃದ ಉಪಕಾರ. ಹಂಗೆ ನಾವು ಬಾಲ್ಯಾವಸ್ಥೆದಾಗ ಇದ್ದಾಗ ತಾಯಿ ತಂದೆ ನಮಗೆ ಎಲ್ಲ ತಿನ್ಲಾಕ ಕೊಟ್ಟು, ಉಳ್ಳಾಕ ಕೊಟ್ಟು, ಭಾಳ ಅರ್ಬಿಸ್ಕೊಟ್ಟು ಹಿಂಗೆ ಭಾಳ ಮಾಡ್ತಿದ್ವು. ಅವ್ರ ಉಪಕಾರ ಮೇಲದ. ಅವ್ರು ಹೋದ ಬಳಿಕ ಈ ಲೋಕದಾಗ ಸಾಯರ್ ಯಾರು ಭೀ ಇಲ್ಲ, ಯಾರು ಭೀ ಸತ್ತಿಲ್ಲ, ಸಾಯರ್ ಭೀ ಇಲ್ಲ. ಜೀವಾತ್ಮ ಎಂದ್ ಭೀ ಸತ್ತಿಲ್ಲ, ಸಾಯಲ್ಲ ಸಾಧ್ಯ ಇಲ್ಲ. ಶರೀರ ಭೀ ಸಾಯಲ್ಲ. ಅಂಥ ಮಾರ್ಕೆಟ್ದಾಗ ಬಳಿ ಶರೀರನೂ ಸಾಯಲ್ಲ. ಶರೀರ ಯಾಕೆ ಸಾಯಲ್ಲ ಅಂತ ಕೇಳಿದ್ರೆ, ಈ ಐದು ತತ್ವದ, ಇದು ಐದು ತತ್ವದ ಸಂಬಂಧ ಶರೀರ ಇದು. ಇದು ಯಾವ ತತ್ವ ಅದಕ್ಕೆ ಹೋಯ್ತದ ಸತ್ ಬಳಿಕ, ಅಂದ್ರೆ ಹುಳ್ಳಿ ಚಾಯ್ ಸುಳ್ಳಿ. ಬಟ್ ನಾವು ಪಿತೃರಿಗೆ ಯಾಕೆ ನಾವು ಒಂದು, ನಾವು ಪಿತೃ ಶ್ರಾದ್ದದಾಗ ನಾವು ಅಡುಗೆ ಮಾಡಿ ಮಂದಿ ಉಳ್ಳಾಕ ಕೊಟ್ಟು ಗಾಯ ಹೋಯ್ತೇವೆ. ಎಲ್ಲೆಲ್ಲಿ ಜ್ಯೋತಿರ್ಲಿಂಗವ, ಎಲ್ಲೆಲ್ಲಿ ಒಂದು ಶಕ್ತಿಪೀಠ ಅಲ್ಲಿ ಹೋಗಿ ನಾವು ದಾನ ಧರ್ಮ ಮಾಡ್ತೇವೆ. ಯಾಕಂತ ಕೇಳಿದ್ರೆ ಅವ್ರ ಆತ್ಮ ಶಾಂತಿ ಸಿಗಲಿ, ಒಳ್ಳೇದಾಗಲಿ ತಿಳ್ಕೊಂಡು ಮಾಡ್ತೇವೆ. ನಮ್ಮಲ್ಲಿ ಭಗವಂತ ಎಲ್ಲರಿಗೆಲ್ಲ ಕೊಟ್ಟನ, ಭಾಳ ಚಂದ ಕೊಟ್ಟನ, ಅವ್ರು ಎಲ್ಲ ಮಾಡಲಿ. ಬಟ್ ನಮ್ಮಲ್ಲಿ ಏನಿಲ್ಲ ಅಂದ್ರೆ ಶಾಸ್ತ್ರ ಇದು ಭೀ ಹೇಳ್ತದ, ಒಂದು ಗಂಗಾದಾಗ ಒಂದು ಬೆಲ್ಲ ತುಕಡಿ ಇಕ್ಕಿ, ದಕ್ಷಿಣ ದಿಕ್ಕಿಗೆ, ಕೆಳಕ ಮೇಕ ಗಂಗೆ ರಾಕ್ಷಿ, ರಾಕ್ಷಿ ದಿಕ್ಕಿಗೆ ಕುಂತಿ ಒಂದು ಗಿಲಾಸ್ದಾಗ ನೀರು ತಗೋಬೇಕು. ನೀರು ತಗೊಂಡು ಲಾಸ್ಟ್ ಅಮಾವಾಸ್ಯೆ ದಿವಸ ಕೈದಾಗ ನೀರು ಹಾಕಿ ಸೂರ್ಯ ಅರ್ಘ ನೀರು ಹಿಂಗೆ ಹೋಯ್ತವ, ಸೂರ್ಯ ಅರ್ಘ ನೀರು ಹಿಂಗೆ ಹೋಯ್ತವ, ಪಿತೃಗೆ ಅರ್ಘ ನೀರು ಹಿಂಗೆ ಹೋಯ್ತವ, ಈ ಟೈಪ್ ಹೋಯ್ತವ. ಪಿತ್ರಾಯ ನಮಃ, ಪಿತ್ರಾಯ ನಮಃ, ಓಂ ಪಿತ್ರಾಯ ನಮಃ, ಓಂ ಪಿತೃಮತೆ ನಮಃ, ಓಂ ಪಿತೃಮತೆ ನಮಃ, ಓಂ ಪಿತೃಮತೆ ನಮಃ, ಓಂ ಪಿತೃಮತೆ ನಮಃ, ಓಂ ಪಿತೃಗಣಾಯ ನಮಃ, ಓಂ ಪಿತೃಗಣಾಯ ನಮಃ, ಓಂ ಪಿತೃಗಣಾಯ ನಮಃ, ಓಂ ಪಿತೃಗಣಾಯ ನಮಃ, ಓಂ ಪಿತೃಭಯ ನಮಃ, ಓಂ ಪಿತೃಭಯ ನಮಃ, ಓಂ ಪಿತೃಭಯ ನಮಃ. ಈ ಮೂರು ಮಂತ್ರ ಅಂದ್ರೆ ಓಕೆ ಅದ. ಏನು ಬರಹೋದ್ರು ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ ಯಾಕಾಗಲ್ಲ. ಶಿವ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್, ಈ ಮಂತ್ರ ಯಾಕಾಗಲ್ಲ. ಯಾವ ಭೀ ಒಂದು ಐದು ಮಂತ್ರ ನಮ್ಮ ಜೀವನದಾಗ ಯಾವ ನಾವು ದೀಕ್ಷಾ ಕೊಡ್ತೀವಿ, ಆ ಮಂತ್ರ ಜಪ ನಡೀತದ. ಬೆಲ್ಲ ಅವ್ರು ಗಂಗಾದಟ್ಕೊಂಡು ಅವ್ರಿಗೆ ತೋರಿಸಿ, ಯಾನ್ ಇರೋದ್ರು ಭೀ ಆ ಬೆಲ್ಲ ಅವ್ರ ಹೆಸರು ತೆಗೆದು ನಮಸ್ಕಾರ ಮಾಡಿ ಆ ಬೆಲ್ಲ ಬೈದಿಟ್ಕೊಂಡು ನಾವು ತಿಂದ್ರೆ ಹೋಗ್ತದೆ. ನಮ್ಮ ರಸ ಉಪಯೋಗದಿಂದ ಅವ್ರಿಗೆ ಆತ್ಮಶಾಂತಿ ಸಿಗ್ತದೆ. ಯಾಕೆ ಅವ್ರು ನಮಗೆ ಭಾಳ ಮೆಹನತಿ ಮಾಡಿ ಭಾಳ ಕಷ್ಟದಿಂದ ಭಾಳ ಕಮಸ್ ಹೋಯ್ತವ. ಅವಾಗ ನಾವು ಏನು ಅವ್ರದ್ದು ಕಂಟಕ ಏನೈತೆ ನಮ್ಮ ಜೀವನದಾಗ ಭೋಗಿಸ್ತೇವೆ, ಸ್ವಲ್ಪ ಅವ್ರ ಆತ್ಮಶಾಂತಿ ಸಿಗ್ತಂದ್ರೆ ನಮ್ಮ ಜೀವನದೊಳಗೆ ಒಂದು ಒಳ್ಳೇದಾಯ್ತದ ಅಂತ ತಿಳ್ಕೊಂಡು ನಾವು ಅವರಿಗೆ ಯಾವುದೋ ಜನ್ಮ, ಪ್ರಾಣಿ ಪಕ್ಷಿ ಜನ್ಮ ಇಲ್ಲಿ, ಮಾನವ ಜನ್ಮ ಯಾವುದೋ ಜನ್ಮ ಇಲ್ಲ, ಆ ಜನ್ಮಕ್ಕೆ ಒಳ್ಳೇದೈತೆ ಅಂತ ತಿಳ್ಕೊಂಡು ನಾವು ಈ ಪಿತೃಗಣದ, ಪಿತೃವ್ರಿಗೆ ನಾವು ಇವತ್ತು ಈ 15 ದಿವಸದಾಗ ಒಂದು ಇದು ಮಾಡೋವಂಥ ವಸ್ತು ನಾವು ನೀವು ಮಾಡೋಣ. ಲಾಸ್ಟ್ ಭಗವಂತ ನಮ್ಗೆ ಏನು ಕೊಟ್ಟಂತ ಇದು ಮಾಡೋ ಮಹತ್ವ ಅದ. ತಾವೆಲ್ಲ ಮಾಡಿ ನೋಡಿರಿ. ನಮಸ್ಕಾರ.